ಹಾರೋಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಕೆಂಪರಾಜು, ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಾದೇವಮ್ಮ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾರೋಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೆಂಪರಾಜು, ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಾದೇವಮ್ಮನವರನ್ನು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಇವರೀರ್ವರು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಚುನಾವಣಾಧಿಕಾರಿಯಾಗಿ ಆಗಮಿಸಿದ್ದ ಸಹಕಾರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಆಶಾರವರು ಕೆಂಪರಾಜು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಮಹಾದೇವಮ್ಮನವರು ಆಯ್ಕೆಗೊಂಡಿರುವುದಾಗಿ ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಡೈರಿಯ ಕಾರ್ಯದರ್ಶಿ ರಾಮಕೃಷ್ಣಪ್ಪನವರು ಕೆಲಸ ನಿರ್ವಹಿಸಿದರು. ಬಮೂಲ್ ನಿರ್ದೇಶಕರಾದ ಹರೀಶ್ ಕುಮಾರ್ ರವರು ಮಾತನಾಡಿ, ಗುಣಮಟ್ಟದ ಹಾಲನ್ನು ಎಲ್ಲ ಹಾಲು ಉತ್ಪಾದಕರು ಡೈರಿಗೆ ಸರಬರಾಜು ಮಾಡುವಂತೆ ಕರೆ ನೀಡಿದರು. ಅದೇ ರೀತಿ ಬೆಂಗಳೂರು ಹಾಲು ಒಕ್ಕೂಟದಿಂದ ದೊರಕುವ ಎಲ್ಲ ಸೌಲಭ್ಯಗಳನ್ನು ಕೊಡಿಸುವುದಾಗಿ ಭರವಸೆಯನ್ನು ಈ ಸಂದರ್ಭದಲ್ಲಿ ಅವರು ನೀಡಿದರು. ನೂತನ ಅಧ್ಯಕ್ಷರಾದ ಕೆಂಪರಾಜು ಮಾತನಾಡಿ, ಒಕ್ಕೂಟದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಕೊಡಿಸುವ ಭರವಸೆಯನ್ನು ನೀಡಿದರು. ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜೆಸಿಬಿ ಅಶೋಕ್ ಕುಮಾರ್, ವಿಎಸ್ಎಸ್ಎನ್ ಅಧ್ಯಕ್ಷ ಸೋಮಶೇಖರ್, ನಿರ್ದೇಶಕರಾದ ಎಸ್ ಸಿ ಶೇಖರ್, ಮಾಜಿ ಸಿಇಒ ರಾಮಣ್ಣ, ಮಾಜಿ ಅಧ್ಯಕ್ಷರಾದ ದೇವರಾಜು, ನಿರ್ದೇಶಕರಾದ ಗೋಪಿ, ಕೃಷ್ಣಪ್ಪ, ಬಸವರಾಜು, ಬೋರಯ್ಯ, ನಂಜಪ್ಪ, B N Sridhar, Krishnappa, Kumar, B A B K Shivanna, B R Madhushree, Nagamma, ಸಿಬ್ಬಂದಿಗಳಾದ ಚಂದ್ರಯ್ಯ, ಪುರುಷೋತ್ತಮ್, ರವಿಕುಮಾರ್ ಉಪಸ್ಥಿತರಿದ್ದರು.
ಹರೀಶ್.
ಬನ್ನಿ ಬನ್ನಿ, ಒಬ್ಬರಾದ್ಮೇಲೆ ಒಬ್ರು.
ಹಾಕಿ ಹಾಕಿ, ನೀವು ಹಾಕಿ, ನೀವು ಹಾಕಿ ಸರ್.
ಬನ್ನಿ, ಹಂಗ್ ಹೋಗಿ. ಅಣ್ಣ, ಹತ್ರ ಬನ್ನಿ ಹತ್ರ ಅಣ್ಣ. ನೋಡಿ ಇಲ್ಲಿ, ನೋಡಿ ನೋಡಿ. ಓಕೆ.
ಸಾಕು ಸಾಕು ಬರೋ ಇದು.
ಹೋಗಿ ಹೋಗಿ ಅಣ್ಣ, ಹೋಗಿ.
ಸೆಕೆಂಡ್ ಎಲೆಕ್ಷನ್ ಇದು.
ಬಾಯ್ ಆಯ್ತು ಆ ಕಡೆ.
ಎಲ್ಲ
ಅಣ್ಣ, ಒಂದ್ ಸೆಕೆಂಡ್. ಅಮ್ಮ ಅಮ್ಮ, ಇಲ್ಲೇ ಬನ್ನಿ ಅಮ್ಮ, ನಿಂತ್ಕೊಳ್ಳಿ. ರವಿ ರವಿ ರವಿ, ಕೈ ಇತ್ತು ಹಂಗೆ ಇಟ್ಕೊಳಕ್ಕೆ ಅಣ್ಣ, ಹಂಗೆ ಇಟ್ಕೊಳಕ್ಕೆ. ಓಕೆ. ನೋಡಿ ಅಣ್ಣ, ನೋಡಿ. ಆಯ್ತು.
ಶ್ರೀ ಶ್ರೀಮತಿ ಮಾದೇವಮ್ಮ ರವರು ಉಪಾಧ್ಯಕ್ಷರಾಗಿ ಹಾರೋಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಹಾರೋಹಳ್ಳಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಈ ಸಂಘಕ್ಕೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಮುಂದಿನ ಆಡಳಿತ ಮಂಡಳಿ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಸಂಘದ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಇದನ್ನು ಘೋಷಿಸಿರುತ್ತೇನೆ ಹಾಗೂ ಚುನಾವಣಾ ನಡವಳಿ ಪ್ರತಿಯನ್ನು ಸಂಘದ ಸೂಚನಾ ಫಲಕದಲ್ಲಿ ಪ್ರಕಟಿಸಿರುತ್ತೇನೆ.
ಬರ್ರಿ ಕೆಂಪಣ್ಣ, ಬಾ ಬಾವ ಬರಲಿ.
ಸರಿ, ಸೈನ್ ಮಾಡಿ. ಇಲ್ಲ, ಇದು ಪ್ರೊಸೀಡಿಂಗ್ಸ್ ಆದ್ಮೇಲೆ ಹಾ, ಮಾಡಿ.
ನಾಯ್ಕಲ್ರಿ. ಈ ದಿನ ಹಾರೋಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಚುನಾವಣೆ ಆ, ಇದರಿಂದ ಇವತ್ತು ಮೊನ್ನೆ ಶಾಸಕರಾದ ಇಕ್ಬಾಲ್ ಹುಸೇನ್ ಅವರ ಆಶೀರ್ವಾದ, ಡಿ ಕೆ ಸುರೇಶ್ ಅವರ ಆಶೀರ್ವಾದ, ಡಿ ಕೆ ಶಿವಕುಮಾರ್ ಸಾಹೇಬ್ ಅವರ ಆಶೀರ್ವಾದ, ಎಂ ಎಲ್ ಸಿ ರವೀಣ ಅವರ ಆಶೀರ್ವಾದ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಆಶೀರ್ವಾದದಿಂದ ನಮ್ಮ ಈ ಕೆಂಪರಾಜು ಅವರು ಅಧ್ಯಕ್ಷರಾಗಿ, ಹಾಗೆ ಶ್ರೀಮತಿ ಸೋದರಿ ಆ, ಮಾದೇವಮ್ಮ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ.
ಅಣ್ಣ, ಇಲ್ಲಿ ನೋಡಿ. ಕಣ್ಮುಚ್ಬೇಡ.
ಈ ಡೈರಿ ಕಣ್ ಹಾರೋಹಳ್ಳಿ ತಾಲೂಕಿನಲ್ಲಿ ಇರೋದ್ರಿಂದ ಮತ್ತು ಉನ್ನತ ಮಟ್ಟಕ್ಕೆ ಏರ್ಸ್ಬೇಕು ಜವಾಬ್ದಾರಿ ಇರ್ತದೆ.
ಅಣ್ಣ, ಇಲ್ಲಿ ನೋಡಿ.
ರೈತರಿಗೆ ಏನ್ ಇವಾಗ ಇನ್ಸೂರೆನ್ಸ್ ಬರ್ತದೆ, ಮತ್ತೆ ಸದಸ್ಯರು ವಿಮೆ ಬರ್ತದೆ, ಮತ್ತೆ ಸಕಾಲಕ್ಕೆ ಕೊಡಿಸೋ ಪ್ರಯತ್ನ ನಮ್ಮ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಮಾಡಬೇಕು, ಮತ್ತೆ ಆಡಳಿತ ಮಂಡಳಿ ನಿರ್ದೇಶಕರು ಸಹ ಮಾಡಬೇಕು.
ಗೋಪಿ.
ಅದೇ ರೀತಿ ಸಂಘದಲ್ಲಿ ಏನೇನು ಆ, ಇವಾಗ ಲೋಕಲ್ ಸೇಲ್ ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಜವಾಬ್ದಾರಿ ತಗೊಂಡು ಮ್, ಮಾಡ್ಬೇಕಾಯ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಆ, ಇಷ್ಟಪಡ್ತೀನಿ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಇವತ್ತು ಏನು ಎರಡನೇ ಹಂತದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎರಡನೇ ಹಂತದಲ್ಲಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಹುಸೇನ್ ರವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಪಕ್ಷದ ನೇತಾರರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶಣ್ಣ ಅವರ ಮಾರ್ಗದರ್ಶನದಂತೆ ಇವತ್ತು ಕೆಂಪರಾಜ್ ಅವ್ರನ್ನ ಈ ಸಂಘದ ಅಧ್ಯಕ್ಷರಾಗಿ ಮತ್ತು ಶ್ರೀಮತಿ ಸಹೋದರಿ ಮಾದೇವಮ್ಮವ್ರನ್ನ ಉಪಾಧ್ಯಕ್ಷರಾಗಿ ಸಮ್ಮತವಾಗಿ ಎಲ್ಲರೂ ಒಪ್ಪಿಗೆ ಮಾಡಲಾಗಿದೆ.
ಸರ್, ಒಂಚೂರು ಮೊಬೈಲ್ ಹಿಂದೆ.
ಈ ಒಂದು ಪ್ರಕ್ರಿಯೆಗೆ ನಮ್ಮ ಹಾಲನ್ ಡೈರಿ ಎಲ್ಲ ನಿರ್ದೇಶಕರು ಸಹ ಸಹಮತ ನೀಡಿ ಒಕ್ಕಲೂರಿನಿಂದ ಕೆಂಪರಾಜ್ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಒಪ್ಕೊಂಡಿದ್ದಾರೆ. ಈ ಒಂದು ಅವರ ಒಂದು ಈ ಒಕ್ಕೂಟದ ಈ ಒಂದು ಸಂಘಟನಾತ್ಮಕವಾದ ವ್ಯವಸ್ಥೆಗೆ ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತಾ, ಸಂಘದ ನಿರ್ವಹಣೆ ಹೊತ್ತಿರ್ತಕ್ಕಂಥ ಕೆಂಪರಾಜ್ ಅವರು ಸಂಘದ ಶ್ರೇಯೋಭಿವೃದ್ಧಿ ಹಾದಿಲಿ ಯಶಸ್ಸನ್ನು ಮಾಡ್ತಾ, ಕೆಲಸ ಕಾರ್ಯಗಳು ಮಾಡ್ತಾ, ಸಾರ್ವಜನಿಕವಾಗಿ ಒಳ್ಳೆ ಆಡಳಿತ ನೀಡಲಿ ಮತ್ತೆ ಸಾರ್ವಜನಿಕವಾಗಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವರಿಗೆ ನಾವು ತುಂಬ ಹೃದಯದಿಂದ ಅಭಿನಂದಿಸ್ತಾ ಹೇಳ್ತಾ ಈ ಒಂದೆರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.